ಹರೇ ಕೃಷ್ಣ. ಮಾಘ ಸ್ನಾನದ ಮಹಿಮೆ ಅಧ್ಯಾಯ 14. ನೈಮಿಷಾರಣ್ಯದಲ್ಲಿ ಮುನಿಗಳ ಕಲಹ. ನಾವು ದೇವತೆಗಳು ರಾಕ್ಷಸರು ಜಗಳವಾಡುವುದನ್ನು ಕೇಳಿದ್ದೇವೆ. ಭೂಲೋಕದಲ್ಲಿ ರಾಜ್ಯಕ್ಕಾಗಿ ರಾಜ ಮಹಾರಾಜರು ಯುದ್ಧ ಮಾಡುವುದನ್ನೂ ನೋಡಿದ್ದೇವೆ. ಆಸ್ತಿಗಾಗಿ ಅಣ್ಣತಮ್ಮಂದಿರು, ತಂದೆ ಮಕ್ಕಳು ಜಗಳವಾಡುವುದನ್ನು ಬಲ್ಲೆವು. ಆದರೆ ಸರ್ವಸಂಗ ಪರಿತ್ಯಾಗಿಗಳಾದ ಮುನಿಗಳು ಕಲಹವಾಡುವುದನ್ನು ಕೇಳಿದ್ದೇವೆಯಾ? ಹಿಂದೊಮ್ಮೆ ಮುನಿಗಳಲ್ಲಿ ಜಗಳವಾದದ್ದು ಉಂಟು. ಇದನ್ನು ಮಾರ್ಕಂಡೇಯ ಮುನಿಗಳು ನನಗೆ ಹೇಳಿದಾಗ ಆಶ್ಚರ್ಯವಾಯಿತು. ನನ್ನಂತೆಯೇ ನಿನಗೂ ಆಶ್ಚರ್ಯವಾದೀತು. ಈ ಕಥೆಯನ್ನು ಹೇಳುತ್ತೇನೆ ಕೇಳು ಎಂದು ಗೃತ್ಸಮದನು ಜಿಹ್ನುವಿಗೆ ಹೇಳಲು, ಜಿಹ್ನುಮುನಿ, ಮಹರ್ಷಿ, ಬೇಗನೆ ಹೇಳಿರಿ, ಜಗಳ ಉಂಟಾದದ್ದು ಹೇಗೆ, ಅದು ಪರಿಹಾರವಾದದ್ದು ಹೇಗೆ ತಿಳಿಸಿ, ಕೇಳುವ ಕುತೂಹಲ ಉಂಟಾಗಿದೆ ಎಂದನು. ಗೃತ್ಸಮದರು ಹೇಳತೊಡಗಿದರು. ಹಿಂದೆ ಗೋಮತಿ ನದಿ ತೀರದಲ್ಲಿರುವ ಪವಿತ್ರ ನೈಮಿಷಾರಣ್ಯದಲ್ಲಿ ಅನೇಕ ತಪಸ್ವಿಗಳು ವಾಸಿಸುತ್ತಿದ್ದರು. ಒಮ್ಮೆ ಮುನಿಗಳು ತಮ್ಮ ತಮ್ಮ ಹಿರಿಮೆ ಗರಿಮೆಗಳನ್ನು ಹೇಳಿಕೊಳ್ಳುತ್ತಿದ್ದರು. ತಾ ಹೆಚ್ಚು ನಾ ಹೆಚ್ಚು ಎಂದು ಹೇಳುತ್ತಿದ್ದಾಗ ಸ್ವಾಭಾವಿಕವಾಗಿ ವಾದ ಉಂಟಾಗಿ ಅವರ ನಡುವೆ ಜಗಳ ಉಂಟಾಯಿತು. ಪ್ರಶಾಂತವಾದ ವನ, ಅಲ್ಲಿನ ಆಹ್ಲಾದಕರ ವಾತಾವರಣದಲ್ಲಿ ಈ ರೀತಿ ಕಲಹ ಉಂಟಾಗಿದ್ದೇ ಪ್ರಮಾದವಾಯಿತು. ಮುನಿಗಳಲ್ಲಿ ಶ್ರೇಷ್ಠವಾದ ಭೃಗುಮುನಿಯು ತನ್ನನ್ನು ಸಮರ್ಥಿಸಿಕೊಳ್ಳಲು, ನಾನು ಸಕಲ ವೇದಗಳನ್ನೂ ತ್ರಿಮೂರ್ತಿಗಳನ್ನೂ ತಿಳಿದ ಜ್ಞಾನಿ, ತಪಸ್ವಿಗಳಿಗೆಲ್ಲ ನಾನೇ ಶ್ರೇಷ್ಠ ಎಂದು ಹೇಳಿಕೊಂಡರು. ಭೃಗುಮುನಿಗಳು ಸ್ವಾಭಾವಿಕವಾಗಿ ಮುಂಗೋಪಿ. ಅವರ ರಭಸದ ಮಾತುಗಳಿಂದ ಇತರ ಮುನಿಗಳು ಒಬ್ಬರ ಮುಖ ಒಬ್ಬರು ನೋಡಿಕೊಂಡರು. ಬಳಿಕ ಅಹಲ್ಯೆಯ ಪತಿಯಾದ ಗೌತಮನು, ಎಂದೆಂದಿಗೂ ಇದು ಸಾಧ್ಯವಿಲ್ಲ. ನಿಮ್ಮೆಲ್ಲರಿಗಿಂತ ವಯಸ್ಸಿನಲ್ಲಿ ನಾನೇ ದೊಡ್ಡವನು. ಅಲ್ಲದೆ ನಾನು ಬ್ರಹ್ಮಕಲ್ಪವನ್ನು ನೋಡಿದವನು. ಆದ್ದರಿಂದ ಎಲ್ಲ ಮುನಿಗಳಲ್ಲಿ ನಾನೇ ಸರ್ವಶ್ರೇಷ್ಠ. ಇದೇ ರೀತಿಯಲ್ಲಿ ಮಾಂಡವ್ಯ, ಗಾರ್ಗ್ಯ, ಭಾರದ್ವಾಜ ಮೊದಲಾದ ಮುನಿವರೇಣ್ಯರು ನಾನು ವಿಧ ವಿಧ ಶಾಸ್ತ್ರಗಳನ್ನು ಓದಿಕೊಂಡಿರುವವನು. ನಾನು ಯೋಗಾಭ್ಯಾಸದಲ್ಲಿ ಪ್ರವೀಣನು. ನಾನು ಸಕಲ ವೇದಗಳನ್ನು ಕರತಲಾಮಲಕ ಮಾಡಿಕೊಂಡಿರುವವನು ಎಂದೆಲ್ಲ ಮಾತನಾಡುತ್ತಾ ಒಬ್ಬರಿಗೊಬ್ಬರು ವಾದಿಸುತ್ತಾ ದೊಡ್ಡ ಜಗಳಕ್ಕೆ ನಿಂತರು. ಒಬ್ಬರಿಗೊಬ್ಬರು ಹೊಡೆಯಲೂ ಕೂಡ ಹಿಂಜರಿಯಲಿಲ್ಲ. ಕೆಲವು ಮುನಿಗಳು ಭೃಗು ಋಷಿಯ ಜುಟ್ಟು ಹಿಡಿದು ಅವರ ಬೆನ್ನಿಗೆ ಗುದ್ದಿದರು. ಇನ್ನೂ ಕೆಲವರು ಗೌತಮನ ಗಡ್ಡವನ್ನೇ ಕಿತ್ತರು. ಭೃಗುವೇನೂ ಹಿಮ್ಮೆಟ್ಟಲಿಲ್ಲ. ಅವರು ತನ್ನನ್ನೆದುರಿಸಿದವರನ್ನು ಮುಷ್ಟಿಯಿಂದ ಬಾರಿಸಿದರು. ಇವೆಲ್ಲ ಸರ್ವಸಂಗ ಪರಿತ್ಯಾಗಿಗಳಾದ ಇಲ್ಲವೇ ಪ್ರಾಪಂಚಿಕ ಸುಖಗಳಲ್ಲಿ ಆಸಕ್ತಿ ತೋರದ ಹಾಗೂ ಯಜ್ಞಯಾಗಾದಿಗಳನ್ನು ಮಾಡಿಕೊಂಡಿರುವ ಮುನಿಗಳಿಗೆ ಯೋಗ್ಯವಾದುದಾಗಿರಲಿಲ್ಲ.
ಆ ಮುನಿಗಳು ತಾವು ತಾವೇ ಹೊಡೆದಾಡಿಕೊಂಡದ್ದರ ಫಲವಾಗಿ ಕಣ್ಣೀರು ಸುರಿಸುತ್ತಿದ್ದರು. ಎಷ್ಟೋ ಮುನಿಗಳ ಮೇಲುವಸ್ತ್ರಗಳು ಹರಿದು ಹೋದವು. ಇವೆಲ್ಲ ನೋಡಲು ಒಂದು ಯುದ್ಧವೇ ಆಯಿತು. ಇವೆಲ್ಲ ಸಾಲದಾಗಿ ಅಲ್ಲಿಗೆ ಬಂದ ತ್ರಿಲೋಕ ಸಂಚಾರಿಯಾದ ನಾರದ ಮುನಿಗಳನ್ನು ಹೊಗಳುತ್ತಾ, ನೀವು ಏನು ಕಡಿಮೆ, ನೀವು ಯಾವುದರಲ್ಲಿ ಕಡಿಮೆ ಎಂದು ಹುರಿದುಂಬಿಸುತ್ತಾ ಜಗಳ ಉತ್ಕರ್ಷಕ್ಕೇರುವಂತಾಯಿತು. ಜಗಳ ಆರಂಭವಾದುದು ಬೇಗ, ಆದರೆ ಅದು ನಿಲ್ಲುವುದು ಕಷ್ಟ. ನಾರದರು ಮುನಿಗಳ ಕಲಹ ಪ್ರಕೋಪಕ್ಕೆ ಹೋದದ್ದನ್ನು ಗಮನಿಸಿ ಬೇಗನೆ ವೈಕುಂಠಕ್ಕೆ ಹೋದರು. ಮಹಾವಿಷ್ಣು ನಾರದನಿಂದ ವಿಷಯ ತಿಳಿದು, ಮುನಿಗಳು ಅಜ್ಞಾನವಶರಾಗಿ ಹೊಟ್ಟೆಕಿಚ್ಚಿನಿಂದ ಒಬ್ಬರಿಗೊಬ್ಬರು ಜಗಳ ಮಾಡುತ್ತಿದ್ದಾರೆ. ಇದೆಲ್ಲ ಮಾಯೆಯ ಪ್ರಭಾವ. ಏನೇ ಇದ್ದರೂ ನಾವು ಈ ಮಹಾಮುನಿಗಳ ಕಲಹವನ್ನು ಬೇಗನೆ ನಿಲ್ಲಿಸಬೇಕು. ಸದಾ ಬಾಲಕರಾಗಿಯೇ ಇರುವ ಸನಕಾದಿ ನಾಲ್ಕು ಮುನಿಗಳನ್ನು ಅಲ್ಲಿಗೆ ಕಳುಹಿಸಿಕೊಡುತ್ತೇನೆ. ಜೊತೆಗೆ ಮಾರ್ಕಂಡೇಯ ಮುನಿಯೂ ಹೋಗಲಿ. ಮಾರ್ಕಂಡೇಯ ಜ್ಞಾನಿ, ವಯೋವೃದ್ಧ. ಸನಕಾದಿ ಮುನಿಗಳಿಗೂ ಮಾರ್ಕಂಡೇಯನಿಗೂ ಜಗಳವಾಗುತ್ತಿರುವ ಮುನಿಗಳಿಗೂ ವಾದವಿವಾದಗಳಾಗುತ್ತದೆ. ಏನಾಗುವುದೋ ನೋಡೋಣ. ನೀನು ಅಲ್ಲಿಗೆ ಹೋಗುವೆಯಾ ಎಂದು ಒಂದು ಪರಿಹಾರ ನೀಡಿದರು. ಶ್ರೀಹರಿಯ ಆಜ್ಞಾನುಸಾರ ಮಾರ್ಕಂಡೇಯ ಸನಕಾದಿ ಮುನಿಗಳೊಂದಿಗೆ ನೈಮಿಷಾರಣ್ಯಕ್ಕೆ ಹೊರಟು ಬಂದರು. ಎಲ್ಲ ಮುನಿಗಳನ್ನು ತನ್ನ ಸಾಂತ್ವನ ಮಾತುಗಳಿಂದ ಶಾಂತಗೊಳಿಸಿದರು. ಜಗಳವು ನಿಂತಿತು. ಸನಕಾದಿ ಮುನಿಗಳು ಮಾರ್ಕಂಡೇಯರು ಸ್ವಲ್ಪ ಹೊತ್ತಿಗೆ ಬಂದರು. ಆಗ ಮಾರ್ಕಂಡೇಯರು ಬಾಲಮುನಿಗಳನ್ನು ಸ್ವಾಗತಿಸಿ ಸತ್ಕರಿಸಿ ಅವರ ಪಾದಗಳಿಗೆ ನಮಸ್ಕರಿಸಿದರು. ಸನಕ, ಸನಂದನ, ಸನತ್ಕುಮಾರ, ಸನತ್ಸುಜಾತ ಮುನಿಗಳು, ಮುನೀಂದ್ರ, ಇದೇನು ತಾವು ಮಾಡುತ್ತಿರುವುದು? ಈ ಎಲ್ಲ ಮುನಿಗಳ ಪೈಕಿ ಅತ್ಯಂತ ಕಿರಿಯರು. ಈ 5 ವರ್ಷದ ಬಾಲಕರಿಗೆ ತಾವು ಸತ್ಕರಿಸಿ ನಮಸ್ಕರಿಸುವುದು ಸರಿಯೇ? ಸಪ್ತ ಮಹಾಕಲ್ಪಗಳನ್ನು ಕಂಡ ನೀವು ಇಲ್ಲಿ ಎಲ್ಲರಿಗಿಂತ ಹಿರಿಯರು ಎಂದರು. ಶ್ರೀಹರಿಯ ಧ್ಯಾನದಲ್ಲೇ ಸದಾ ಕಾಲದಲ್ಲಿ ಇರುತ್ತಿದ್ದ ಸನಕಾದಿ ಮುನಿಗಳನ್ನು ಉದ್ದೇಶಿಸಿ ಮಾರ್ಕಂಡೇಯನು, ಸನಕಾದಿ ಮುನಿಗಳೇ, ನೀವು ಬ್ರಹ್ಮಮಾನಸ ಪುತ್ರರು. ನೀವು ಸದಾ ಕಾಲದಲ್ಲಿ ಶ್ರೀಹರಿ ಸಾನ್ನಿಧ್ಯದಲ್ಲಿ ಇದ್ದು ಹರಿನಾಮ ಸಂಕೀರ್ತನೆ ಮಾಡುತ್ತಿರುವಿರಿ. ಈ ಬಾಲ್ಯದಲ್ಲಿಯೇ 4 ಯುಗಗಳು ಕಂಡಿರುವಿರಿ. 4 ಯುಗಗಳೂ ಹುಟ್ಟಿ ಅಂತ್ಯವಾಗುತ್ತಿರುವುದು. ನಾನಾದರೂ ವಯಸ್ಸಿನಿಂದ ವೃದ್ಧನಾಗಿರಬಹುದು, ಆದರೆ ನಾನೇನು ಮಹಾಜ್ಞಾನಿಯಲ್ಲ. ಚಿರಂಜೀವಿಯಾಗಿದ್ದರೂ ಸುಮ್ಮನೆ ಕಾಲ ಕಳೆದು ಏನೂ ಪ್ರಯೋಜನ?
ಜ್ಞಾನವಿಲ್ಲದ ವೃದ್ಧನಿಗೆ ಎಷ್ಟು ವಯಸ್ಸಾದರೇನು? ಕಲ್ಲು ನೀರೊಳಗಿದ್ದರೆ ಅದೇನು ಮೋಕ್ಷ ಹೊಂದುವುದೇ? ನೀವು ಶ್ರೀಹರಿ ಧ್ಯಾನ ನಿರತರಾಗಿದ್ದು ಶ್ರೀಹರಿಗೆ ಪರಮ ಪ್ರಿಯರಾಗಿರುವಿರಿ. ನಿಮ್ಮ ಹೃತ್ಕಮಲಗಳಲ್ಲಿ ಆ ಪರಮಾತ್ಮನು ಸದಾ ವಾಸವಾಗಿರುವನು. ಶ್ರೀಹರಿಗೆ ಪ್ರಿಯನಾದವರು ಪುಟ್ಟ ಬಾಲಕನಾದರೂ ವೃದ್ಧನಂತೆ ಪೂಜ್ಯನು, ಗುರು ಸಮಾನರು. ವಿಷ್ಣುವಿನ ದಿವ್ಯ ಚರಿತೆಯನ್ನು ಕೇಳುವವರು ಸಾಮಾನ್ಯ ಮನುಷ್ಯನಾದರೂ ಗೌರವಾನ್ವಿತನಾಗುತ್ತಾನೆ. ನೀನಾದರೂ ಹಗಲು ರಾತ್ರಿಗಳೆನ್ನದೆ ಯಾವಾಗಲೂ ಶ್ರೀಹರಿ ಧ್ಯಾನ ಪೂಜೆಗಳಲ್ಲಿ ತೊಡಗಿಸಿಕೊಂಡಿರುವವರು. ನಿಮ್ಮ ಜೀವನ ಸಾರ್ಥಕವಾದುದು. ನಾನಾದರೋ ಶ್ರೀಹರಿಯ ಕಥೆಗಳನ್ನು ಆಲಿಸಲಿಲ್ಲ, ಶ್ರೀಹರಿಯನ್ನಾಧರಿಸಲಿಲ್ಲ. ಹೀಗಿರುವಾಗ ನಾನೆಷ್ಟು ಹಿರಿಯನು? ನಾನು ತಮ್ಮಲ್ಲಿ ನಡೆದುಕೊಂಡ ರೀತಿಯಲ್ಲಿ ಯಾವ ತಪ್ಪೂ ಇಲ್ಲ ಎಂದರು. ಮಾರ್ಕಂಡೇಯರ ಮಾತುಗಳನ್ನಾಡಿದ್ದನ್ನು ಕೇಳಿದ ಕಲಹಪ್ರಿಯರಾಗಿದ್ದ ಮುನಿಗಳು ಒಬ್ಬರಿಗೊಬ್ಬರು ಮುಖ ನೋಡಿಕೊಂಡು ತಮ್ಮ ತಮ್ಮಲ್ಲೇ ಗೊಣಗತೊಡಗಿದರು. ಅವರಲ್ಲಿದ್ದ ಅಜ್ಞಾನ ಇನ್ನೂ ಮಾಯವಾಗಿರಲಿಲ್ಲ. ಮಾರ್ಕಂಡೇಯನು ಹೇಳಿದುದನ್ನಾಲಿಸಿದ ಸನಕಾದಿ ಮುನಿಗಳಿಗೆ ಹರಿಯನ್ನು ಕುರಿತು ಆಡಿದ ಮಾತುಗಳು ಪರಮಪ್ರಿಯವಾದವು. ಅವರು, ಮುನೀಂದ್ರ, ನೀವು ಹೇಳಿದ್ದು ಅಕ್ಷರಶಃ ಸತ್ಯ. ಶ್ರೀಹರಿಯು ಜಗದೋದ್ಧಾರನಾಗಿದ್ದು ಎಲ್ಲ ಜೀವರಾಶಿಗಳಲ್ಲಿ ಸರ್ವಶ್ರೇಷ್ಠನು. ಶ್ರೀಹರಿಯ ನಾಮಸಂಕೀರ್ತನೆಯಿಂದ ಪ್ರತಿ ಮಾನವನೂ ಪರಿಶುದ್ಧನಾಗುವನು. ಶ್ರೀಹರಿಯ ಪಾದೋದಕವು ಅತ್ಯಂತ ಶ್ರೇಷ್ಠವಾದುದು. ಹರಿಭಕ್ತನಾಗದವನ ಜನ್ಮ ವ್ಯರ್ಥ. ಶ್ರೀಹರಿಯ ಪೂಜೆ ಮಾಡದ ಕೈಗಳು ಇದ್ದರೂ ಇಲ್ಲದಿದ್ದರೂ ಒಂದೇ. ಶ್ರೀಹರಿಯ ಪೂಜೆಯಿಂದ ಎಲ್ಲ ಪಾಪಗಳು ದೂರವಾಗುವವು. ಪ್ರಹ್ಲಾದ, ಧ್ರುವ, ದ್ರೌಪದಿ, ಅರ್ಜುನ ಇವರೆಲ್ಲ ನಾರಾಯಣನನ್ನು ನಂಬಿ ಅವನ ಧ್ಯಾನದಿಂದ ಪುನೀತರಾದರು. ವಿಭೀಷಣನು ರಾಕ್ಷಸನಾದರೂ ಶ್ರೀರಾಮನ ಭಕ್ತನು. ಹನುಮಂತ ರಾಮನಲ್ಲೇ ಒಂದಾದನು. ಹನುಮ ಒಲಿದರೆ ರಾಮನೂ ಒಲಿಯುವನು. ಶ್ರೀಹರಿಯ ಗುಣಗಾನ ಮಾಡುವವನೇ ಶ್ರೇಷ್ಠನು ಎಂದರು. ಸನಕಾದಿ ಮುನಿಗಳ ಮಾತುಗಳನ್ನಾಲಿಸಿದ ಗೌತಮಾದಿ ಮುನಿಗಳು ತಮ್ಮ ವರ್ತನೆಗೆ ನಾಚಿಕೊಂಡು, ನಮಗೆ ಭಗವಂತನು ನೀಡಿರುವ ಆಯಸ್ಸಿನ ಅವಧಿಯಲ್ಲಿ ಶ್ರೀಹರಿಯ ಧ್ಯಾನನಿರತರಾಗದೆ ಒಬ್ಬರಿಗೊಬ್ಬರು ಅಹಂಕಾರ ಮತ್ಸರಗಳಿಂದ ವೃಥಾ ಜಗಳವಾಡಿದೆವಲ್ಲ, ನಾವು ಮುನಿಗಳೆಂದು ಹೇಳಿಕೊಳ್ಳಲು ನಾಚಿಕೆಯಾಗುತ್ತದೆ ಎಂದು ಭಾವಿಸಿದರು. ಬಳಿಕ ಪ್ರತಿಯೊಬ್ಬರೂ ಸನಕಾದಿ ಮುನಿಗಳಿಗೆ ನಮಸ್ಕರಿಸಿ, ಮುನಿಗಳೇ, ತಾವು ಇಲ್ಲಿಯವರೆಗೂ ಬಂದು ನಮ್ಮ ಅಜ್ಞಾನವನ್ನು ಹೋಗಲಾಡಿಸಿದಿರಿ.
ನಿಜಕ್ಕೂ ನಾವೆಲ್ಲ ಅಜ್ಞಾನವಶರಾಗಿ ಶ್ರೀಹರಿಯನ್ನು ಮರೆತು ಕದನವಾಡಿದೆವು. ಇಂದಾದರೂ ತಮ್ಮಿಂದ ಶ್ರೀಹರಿಯ ಕಥೆಯನ್ನು ಕೇಳುವ ಅವಕಾಶವಾಯಿತು. ತಾವು ಭಗವಂತನ ಚರಿತೆಯನ್ನು ನಮಗೆ ಹೇಳಬೇಕು ಎಂದು ಪ್ರಾರ್ಥಿಸಿದರು. ಶೌನಕಾದಿ ಮುನಿಗಳು ತಮ್ಮ ಅಜ್ಞಾನವನ್ನು ಕಳೆದುಕೊಂಡಿದ್ದರಿಂದ ಮಾರ್ಕಂಡೇಯ, ನಾರದರು, ಸನಕಾದಿ ಮುನಿಗಳು ತಾವು ಬಂದ ಕಾರ್ಯ ಸಿದ್ಧಿಯಾಯಿತೆಂದು ವೈಕುಂಠಕ್ಕೆ ಹಿಂತಿರುಗಿ ಪರಮಾತ್ಮನಲ್ಲಿ ನಡೆದುದನ್ನು ನುಡಿದರು. ಶ್ರೀಮನ್ನಾರಾಯಣನು ಸೂತಮುನಿಯನ್ನು ಕರೆಯಿಸಿ ನೈಮಿಷಾರಣ್ಯಕ್ಕೆ ಹೋಗಿ ಶೌನಕಾದಿ ಮುನಿಗಳಿಗೆ ಶ್ರೀ ಮಹಾವಿಷ್ಣುವಿನ ಕಥೆಯನ್ನು ಹೇಳಿ ಬರಲು ತಿಳಿಸಿದರು. ಜಗನ್ನಾಟಕ ಸೂತ್ರಧಾರಿ ಶ್ರೀಹರಿಯ ಆಜ್ಞೆಯನ್ನು ಶಿರಸಾವಹಿಸಿ ನೈಮಿಷಾರಣ್ಯಕ್ಕೆ ಬಂದ ಶೌನಕಾದಿ ಮುನಿಗಳಿಗೆ ಪರಮಾತ್ಮನ ದಿವ್ಯ ಚರಿತ್ರೆಯನ್ನು ಹೇಳಿದರು. ಗೃತ್ಸಮದರು ಜಿಹ್ನುವಿಗೆ ಮುನಿಗಳ ಕಲಹದ ಪ್ರಸಂಗವನ್ನು ತಿಳಿಸಿ, ಜಿಹ್ನು, ತಿಳಿದೆಯಾ? ಮಾಘಮಾಸಾಧಿಪತಿಯಾದ ಶ್ರೀಹರಿ ಎಲ್ಲರಲ್ಲೂ ಶ್ರೇಷ್ಠ. ಅವನ ನಾಮಸ್ಮರಣೆಯಿಂದ ಚಿಂತೆಗಳು ದೂರ, ಪಾಪಗಳೂ ದೂರ. ಭವಬಂಧನದಿಂದ ಬಿಡುಗಡೆ ಹೊಂದಲು ಶ್ರೀಹರಿಯ ಧ್ಯಾನವೇ ನಮಗಿರುವ ಸುಲಭೋಪಾಯ ಎಂದು ಹೇಳಿದರು.